ಕುಲಾದೇವತೋಭ್ಯ ನಮಃ ಆವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ. ಓಂ ತದಂಗತ್ವೇನ ಕಲಶ ವಿದ್ಯುತ್ತಃ ಕೂತ್ಕೊಳ್ಳಿ. ಓಂ ಭೂರ್ಭುವಃ ಸ್ವಃ ಭೂರ್ಭುವಃ ಸ್ವಃ ಕಲಶಸ್ಯ ಮುಖೇ ವಿಷ್ಣುಕಂಠ.
ಸಂಬಂಧ ಅವ್ರು ತಮ್ಗೆ ಮಾಡ್ಕೊತಾರಲ್ವ, ಅದಕ್ಕೆ ನಗ್ತವ್ರೆ ಅವ್ರು.
ಲಿಂಗರಾಜ್ ಅವರೇ, ನಾನು ನನ್ನ ಪತ್ನಿ, ನಾನು ನನ್ನ ಪತ್ನಿ ಬಂದು ಮಿತ್ರರೊಡಗೂಡಿ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಪುತ್ರಿಯನ್ನು ಕನ್ಯಾಧಾರಣೆ ಮಾಡಿಕೊಡುವೆವು.
ಲಿಂಗರಾಜ್ ಅವರೇ, ನಾನು ನನ್ನ ಪತ್ನಿ ಬಂದು ಮಿತ್ರರೊಡಗೂಡಿ ಎಲ್ಲರ ಸಮ್ಮುಖದಲ್ಲಿ ನಮ್ಮ ಪುತ್ರಿಯನ್ನು ಕನ್ಯಾಧಾರಣೆ ಮಾಡಿಕೊಡುವೆವು.
ನಮ್ಮ ವಧುವನ್ನು ನಿಮ್ಮ ವರನಿಗೆ ಕೊಟ್ಟಿದ್ದೇ ಕೊಟ್ಟಿದ್ದು.
ನಮ್ಮ ವಧುವನ್ನು ನಿಮ್ಮ ವರನಿಗೆ ಕೊಟ್ಟಿದ್ದೇ.
ಇಸ್ಕೊಂಡು ಅವ್ರ ತಲೆ ಮೇಲೆ ಇಬ್ರಿಗೂ ಇಬ್ರು ಹಾಕಿ ಇಸ್ಕೊಳ್ಳಿ ಫಸ್ಟ್.
ಎರಡು ಕೈಲಿ ಇಸ್ಕೊಳ್ಳಿ.
ಇಬ್ರಿಗೂ ಹಾಕಿ. ನೀವು. ಹೇಳಿ ವೀರೇಶ್ ಅವರೇ, ಮುಂದೆ ಬನ್ನಿ, ಅದೇ ಮುಂದಕ್ಕೆ ಬನ್ನಿ. ವೀರೇಶ್ವರ ಅವರೇ, ಸೂರ್ಯ ಚಂದ್ರರ ಚಂದ್ರರ ಅಗ್ನಿ ಸಾಕ್ಷಿಯಾಗಿ ನಿಮ್ಮ ವಧುವಿಗೆ ಮದುವೆ ನಿಮ್ಮ ವಧುವಿಗೆ ಅಂದ್ರೆ ನಿಮ್ಮ ಹೆಣ್ಣಿಗೆ ಅಂತ. ನಿಮ್ಮ ವಧುವಿಗೆ ಅನ್ನ ವಸ್ತ್ರ ಕಾಮೋದಕಗಳಿಂದ ವಂಚನೆ ಮಾಡದೆ ನಡೆದುಕೊಂಡೆವು. ನಿಮ್ಮ ವಧುವನ್ನು ನಮ್ಮ ವರನಿಗೆ ತನ್ಕಡಿದೇ ತನ್ಕಂಡಿದ್ದು ಇಸ್ಕೊಂಡು
ಹಾಕು.
ನೀವು ಬಾಯಿಗೆ ಹಾಕಿ. ನೀವು ಹಾಕಿ.
ಮಾಡಿ.
ಸ್ವಲ್ಪ ತಿನ್ಕೊಂಡು ಬಿಡ್ರಿ.
ಬುಜ್ಜಿ ಬುಜ್ಜಿ.
ಕಟಿಂಗ್ ಮಾಡ.
Hello, good morning, welcome back. ನೀವು ನೋಡ್ತಾ ಇರ್ಬೋದು, ಮದುವೆ ಸೆಲೆಬ್ರೇಷನ್ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಇವತ್ತು ಹಳದಿ ಇದೆ. ಸೊ ಶಾಮಿಯಾನ ಅವರು ಬಂದು ಶಾಮಿಯಾನ ಹಾಕ್ತಾ ಇದ್ದಾರೆ. ನೋಡಿ ನಮ್ಮ ಬುಜ್ಜಿ, ಬುಜ್ಜಿ ಬೇಬಿ ನೋಡಿ ಹೆಂಗೆ ಟ್ರಿಮ್ ಮಾಡಿದಾರೆ ನೋಡಿ ಅವನು.
ನೀವು ನೋಡ್ಬೋದು, ಶಾಮಿಯಾನ ಹಾಕ್ತಾ ಇದ್ದಾರೆ. ಒಂದು ಕಡೆ ಶಾಮಿಯಾನ ಹಾಕ್ತಿದ್ದಾರೆ ಆ್ಯಂಡ್ ಒಂದು ಕಡೆ ಚಪ್ರಾಗ್ ರೆಡಿ ಮಾಡ್ತಾ ಇದ್ದಾರೆ. ಇನ್ನೂ ಈವೆಂಟ್ಸ್ ಅವ್ರು ಬರೋದು ಬಾಕಿ ಇದೆ, ಲೈಕ್ ಹಲ್ದಿಗೆ ಡೆಕೋರೇಷನ್ ಮಾಡೋರು. ಈಗ ಸದ್ಯಕ್ಕೆ ಅಟ್ ಪ್ರೆಸೆಂಟ್ ಚಪ್ರ ಆ್ಯಂಡ್ ಶಾಮಿಯಾನ ನಡೀತಾ ಇದೆ.
ಹಾ ಹಾ.
ಅದು ನಾವು ನೆಕ್ಸ್ಟ್. ಹಾಂ.
ಇನ್ನೊಂದು ಬಕೆಟ್ ಇಸ್ಕೊಂಡು.
ನೋಡಿ, ನಾನು ಮಾಡ್ತೀನಿ ಅಂದರೆ ಅವನೇ ಮಾಡ್ತಾ ಇದ್ದಾನೆ. ಆ್ಯಂಡ್ ಹೀಗೆ ಬಂದಿದೆ ಡೆಕೋರೇಷನ್. ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ನಡೀತಾ ಇದೆ. ಕಂಪ್ಲೀಟ್ ಆದಮೇಲೆ ನೋಡಿ. ಇವಾಗ ಸದ್ಯಕ್ಕೆ ಯಶು ಬಂದಿದ್ದಾಳೆ, ಸ್ಯಾಲಮ್ ಸ್ಟೋನ್ ಅವ್ರು ಬಂದಿದ್ದಾರೆ, ಅವರೇ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಇನ್ನು ಸುಮಾರು ಜನ ಬರೋರಿದ್ದಾರೆ, ಇನ್ನು ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬರೋರಿದ್ದಾರೆ. ಅಷ್ಟೊತ್ತಿಗೆಲ್ಲ ರೆಡಿ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀವಿ. Keep watching. And ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಂಪ್ಲೀಟ್ ವ್ಲಾಗ್ನ ನೋಡ್ತಾ ಇರಿ.
ಬಾಯ್.
ಬಾಯ್ ಇಲ್ಲ, ಇನ್ನೂ ಇದೆ.
ಇದು ಲೈಟ್ ಹಾಕ್ಬೋದಾ?
ಈಗ ಸ್ಟಾರ್ಟ್ ಆಗ್ತಾ ಇದೆ.
ಪವರ್ ಹಾಕ್ಬೋದಾ?
ಸರ್ ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ಫ್ರೆಂಡ್ಸ್, ನಾವೆಲ್ಲ ಮಾಡ್ತಾ ಇದೀವಿ, ಅವರು ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
ಹಣ ಬಂದ, ಹಣ ಬಂದ.
ಆ ಮಕ್ಕಳು ಮಾಡ್ತಾ ಇದ್ದಾರೆ.
ಇದೆಯಲ್ಲ ಅಲ್ಲಿ.
ನೋಡಿ ನೋಡಿ, ಮಕ್ಕಳು ಎಷ್ಟು ಸ್ಟ್ರಗಲ್ ಬೀಳ್ತಾ ಇದ್ದಾರೆ.
ಆನ್ ಮಾಡ್ಬಿಡ್ತೀನಿ.
ಲೋ, ಸ್ವಿಚ್ ಬಾಕ್ಸ್
ಅದೇ ಅಲ್ಲಿ ಅಲ್ಲಿಂದ.
ಬಂದಿರೋದು ಮಕ್ಕಳು ಮಾಡ್ತವೆ.
ಮತ್ತೆ ನೀನೇನ್ ಮಾಡ್ತಿದ್ಯಾ?
ಅಟ್ಲೀಸ್ಟ್ ಸ್ವಿಚ್ ಬಾಕ್ಸ್ ಸೈಡಿಗೆ ಇಡಕ್ಕೆ ಹೋಗಲ್ಲ ನಿನ್ ಕೈಲಿ.
ಇನ್ನೊಂದು ಸ್ವಲ್ಪ.
ಉಯ್ದ್ಮೇಲೆ ಉಯ್ದ್ಮೇಲೆ.
ಸ್ವಲ್ಪ.
ಇನ್ನೊಂದ್ ಸ್ವಲ್ಪ. ಏ, ಇದ್ರ ಮೇಲೆ ಏನ್ ಕುತ್ಕೊಳಕ್ಕೆ?
ಹ್ಞೂ.
ರೀಲ್ಸ್ ಎಡಿಟ್ ಮಾಡೋರು ಯಾರು ಬೇಕು ಮಾಡ್ಕೊಳ್ಳಿ.
ವಿಜಯ್, ಬಾಯಿಲಿ ಒಂಚೂರು.
ಇಲ್ಲಿ ಇಲ್ಲಿ, ಅಲ್ಲೇ ಇದೆ.
ಇದು ಹಿಡ್ಕೊಂಡಿರೋ.
ಹಂಗಂದ್ರೆ ನಾನು ಒಬ್ಳನ್ನೆಲ್ಲ ತೆಗಿಬೇಡ.
ಲೂಸ್ ಆಯ್ತಾಯ್ತು ತಿರ್ಗಾ. ಇಲ್ಲ, ದಪ್ಪದಲ್ಲಿ ಏನಾರು ಇಟ್ಕೊಳ್ಳಿ.
ಹಾಂ,
ಹಾಕ್ಕೊಡು ಆಮೇಲೆ ಎತ್ಕೊ ಹಾಕೋ ಒಳಕ್ಕೆ.
ಹಾಂ, ನೀನೇ ಅಲ್ಲ.
ನೀವು ಆ ಕಡೆ ಹೋಗಿ ಕೊಡಿ.
ಇತ್ತ ಬಾ ನೀನು, ಇಲ್ಲಿ ಬಾ, ಕೊಡು ಈಗ.
ಇನ್ನೊಂದು.
ಹಿಂಸೆ ಮಾಡೋದು. ಹಿಂಗ ಕಾಲಿಂಗ್ ಮಾಡಿ ಕುತ್ಕೊಳ್ಳಲ್ಲ, ಹಂಗೆ ಕೂತ್ಕೊ ನೀನು ಹಿಂದಕ್ಕೆ ಎತ್ಕೊ.
ಇದು ಸೇರಿಸ್ಕೊಳ್ಳಿ ಒಳಗೆ, ಇನ್ನು ಟೈಟ್ ಮಾಡ್ಕೊಳ್ಳಿ.
ಒಳಗೆ ಸೇರ್ಸ್ಕೊಬಾ ಬಿಡು ಕಾಲು. ಒಳಗಡೆ ಹಾಕಿ ಅಲ್ಲಿ ಫೋಲ್ಡ್ ಮಾಡ್ಕೊ.
ಇದು ಇದು ಇಸ್ಕೊಳ್ಳಲ್ವಾ?
ಬಾ ಮಾಡಿ.
ಬೇಗ ಬೇಗ ಬನ್ನಿ, ಬೇಗ ಬೇಗ ಬನ್ನಿ.
ಇದು ಎತ್ತು ಒಬ್ರು ಕೊಡ್ಬೇಕು, ಇದು ಎತ್ತು ಕೊಡು, ತಿರುಗಿಸ್ಕೊಡು, ಐದು ಜನಕ್ಕೂ ಕೊಡು.
ಇಲ್ಲಿ ನೋಡಿ, ಕೊಡ್ತಾ ಇಲ್ಲಿ ನೋಡಿ.
ಹಾಂ, ಬನ್ನಿ, ಇನ್ನೊಬ್ರು ಬೇಗ ಬೇಗ ಬನ್ನಿ.
ಸೆರ್ಗ್ನ ಆ ಕಡೆಗೆ ಎಳ್ಕೊ.
ಬಟ್ಟೆ ಕಣವ. ಹಂಗೆ ಬಂದು ಆ ದೀಪ ಹಸಿ ಒಂಚೂರು. ಇದು ರೀತಿ ಐತೆ, ಎಲ್ಲ ಇದಾಯ್ತು. ನಾನು ಏನ್ ಮಾಡ್ಬೇಕು ನೆಕ್ಸ್ಟ್? ಅರ್ಶಿನ ಸಾವಿರವಾ? 10 ಸತ ಹಾಕ್ತಾ?
ಅಷ್ಟು ಹಾಕಿದ್ಮೇಲೆ ಅಕ್ಷತೆ ಹಾಕಿ.
ಮೇಡಮ್, ಹಿಂದಿಂದೇನೆ ನೋಡ್ಕೊತಾ ಇರಬೇಕು.
ಎರಡು ಕೈಗೆ ಅಷ್ಟೇ ಹಾಕೊಳ್ಳಿ. ನೀರು ಹಾಕೊಳ್ಳಿ ಇನ್ನೊಂಚೂರು ಬೇಕಾದ್ರೆ, ತುಂಬ ಗಟ್ಟಿ ಐತೆ.
ಹಾಕು ಅಚ್ಚು ಅರ್ಶಿನ.
ಇರಿ ಇರಿ, ಒಂದು ನಿಮಿಷ ದೀಪ ಹಚ್ಚಿ.
ಅವ್ನಿಗೆ ಅರ್ಶಿನ ಹಾಕಪ್ಪ, ಅವನಿಗೆ ಕೆನ್ನೆಗೆ ಕೆನ್ನೆಗೆ ಹಾಕು.
ಅಮ್ಮ, ಅದು ನಿಂತ್ಕೊಳ್ಳೋದಿಲ್ಲ ದೀಪ. ಅವಾಗಿಂದ ಹಚ್ಚಿ ಹಚ್ಚಿ ನಾ ಬರೀ ಕಡ್ಡಿ ಪೆಟ್ಟಿಗೆ ವೇಸ್ಟ್ ಆಯ್ತೈತೆ.
ಅವ್ರು ಹಚ್ಚಿದೆ ಅವ್ರ.
ಇರಿ ಇರಿ, ವಿಡಿಯೋ ಫೋಟೋದವ್ರು ಬಂದಿರ.
ಅಕ್ಷತೆ.
ಮೈ ಹಿಂದೆ ಬೆನ್ನಿಗೆ.
ಇರಿ.
ಹಿಂದೆ ಮಾಡೋರು ನೋಡ್ಕೊಂಬಿಡಿ. ಈಸಿ ಆಯ್ತು.
ಎತ್ಕೋ, ಏನೂ ಆಗಲ್ಲ ಅಷ್ಟಕ್ಕೆ. ಹಂಗೆ ಎತ್ಕೋ ಅಷ್ಟು. ಬರೀ ಕಾಲು ಸಾವಿರ ಅಲ್ಲೇನು ಬೇಡ.
ಅಮ್ಮ, ಅಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು ಹೇಳ್ಕೊಡಿ ಬೇಕಾರೆ. ಚೇರ್ ಹಾಕೊಂಡು ಕೂತ್ಕೊಂಡು ಹೇಳ್ಕೊಡಿ. ಥರ ಇದು ಅರ್ಧ ಅರ್ಧ ಕಾಣಿಸ್ತಿದೆ.
ಹಾಂ, ಇತ್ತವಳಿ ಬಾಳೆಹಣ್ಣು. ಅವ್ರಿಗೆ ಇಳೆ ಕೊಡಿ ಬಾಳೆಹಣ್ಣು.
ಎತ್ಕೊಡಮ್ಮ.
ಅವ್ರು ಎತ್ಕೋತಾರ ಬಿಡು.
ಹಾಂ, ಈಸ್ಕೊಳ್ಳಿ ಮೇಡಮ್.
ಇಲ್ಲಿ ನೋಡಿ.
ಮಡ್ಗಿ ಅಲ್ಲಿ ಅಲ್ಲಿ ಮಡ್ಗಿ.
ಆಯ್ತು.
ಅಲ್ಲಿ ಕೈಗೆ ತೊಳ್ಕೊಂಡು.
ಎತ್ಕೊಳ್ಳಿ ನೀವು. ಅದು ನಿಮಗೆ ಕೊಟ್ಟು ನೀವು ಇಟ್ಕೊಳ್ಳಿ.
ಚಾನ್ಸ್ ಇಲ್ಲ ಬಿಡಿ, ಮದುವೆ ಇದೆ ನನ್ನ ಕಸಿನ್, ನಾನು ಮದುವೆಲಿದ್ದೀನಿ. ಸೀರಿಯಸ್ ಆಗಿ ವಿಡಿಯೋ ಕಾಲ್ ಮಾಡಿ ಬೇಕಾದ್ರೆ ಮದುವೆಲಿದ್ದೀನಿ ನಾನು. ಎಲ್ಲಾಗುತ್ತೆ?
ಇನ್ನೊಬ್ರು ಇರಿ ಇರಿ.
ಇನ್ನೊಬ್ರಲ್ಲಿ.
ಇಂಟರ್ನಲ್ಸ್ ಇದೆ ನನಗೆ.
ಇರಿ ಇರಿ, ನಿಧಾನ ನಿಧಾನ, ಕಾಂಪಿಟೇಷನ್ ಇಲ್ಲ ಇಲ್ಲ. ಹಾಂ
ಇವತ್ತು ಇವಾಗ ಸೆಕೆಂಡಿಂದ ಫಸ್ಟಿಂದಾನೇ ಸ್ಟಾರ್ಟು.
ನೀವು ನೀವು ಫೋಟೋ ನೋಡ್ಕೋತಾರೆ, ಸರಿಯಾಗಿ ಗೋಸಿ ಇಟ್ಕೋಬೇಕು.
ಹಾಂ,
ಹ್ಮ್.
ಬೋಸಿ ಹೊಡೆದು ಗಿಡ್ದು ಹಾಕ್ಬಿಟ್ಟಿದೆ ಈಗ.
ಏ ಅಣ್ಣ, ನೀವೇನು ತಮಾಷೆ ಮಾಡ್ತಿದ್ದೀರಾ? ಏ
ಅಕ್ಕಿ ಆಗೋಯ್ತು ಬೇಗ.
ಹಾ,
ಹಾಕಿ ಹಾಕಿ, ಇಲ್ಲ ಅಂದ್ರೆ ಮಿಲ್ಲು ಕೊಟ್ರಾಯ್ತು.
ನಂಗೆ ಮದುವೆ ಇದೆ, ನಾನು ಮದುವೆಯಲ್ಲಿದ್ದೀನಿ.
ಚೂರು ಬೆಂಡಾಗಿ ನೋಡೋ ಇಷ್ಟ ಆದ್ರು.
ಹ್ಞೂ, ನಂಗೆ
ಹಾ, ಹೀಗೆ ನೋಡ್ಕೊಂಡು ಹಚ್ಚಿ. ಸ್ಮೈಲ್.
ನಾನು ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ನೋಡ್ಕೊಂಡು ಹಚ್ಚಿ.
ನಾನು ನಮ್ಮ ಮನೇಲಿ ಹೇಳೋಕ್ಕಾಗಲ್ಲ, ಹೇಳ್ದೆ ಬರಬೇಕಾಗುತ್ತೆ.
ಕೈಗೆ ಕೈ ಕೊಡಿ ಅವ್ರಿಗೆ ನೀವು. ಹಚ್ಚಿ,
ಇದಕ್ಕೆ ನೋವು ಆಯ್ತದ?
ಮಾತಾಡ್ಸ್ಕೊಂಡು ಹಚ್ಚಿ ಮಗಳಿಗೆ. ಹಾ,
ಒಂದೇ ಕಾಲ್ ಸಾಕಲ್ವಾ? ಎರಡು ಕಾಲು ಸಾಕು.
ಹಾ, ಸಾಕು ಸಾಕು, ಹಾಕಿ.
ನೋಡಿ ಸಂಸ್ಕೃತಿ ಹಂಗಿದೆ, ಹಂಗ್ ಮಾಡಿ. ಕೈ ಜಡೆ ಹಿಂದೆ ಹಾಕೊಳ್ಳಿ. ರೌಂಡ್ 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 ಬರ್ಬೇಕು. ಪಕ್ ಪಕ್ಕ ಎಲ್ರು ಕೈ ಪಕ್ ಪಕ್ಕ. ಇಲ್ಲಿ ಮೇಲ್ ಬರ್ಬೇಕು, ಇಲ್ಲಿ ಮೇಲ್ ಬರ್ಬೇಕು. ಹಾ, ಅವ್ರು
ಮೇಡಮ್, ಕೈ ಯಾಕೆ ತೆಗಿತೀರಾ? ನಿಮ್ಮ ಮೊಬೈಲ್ಗಾದ್ರೆ ಚೆನ್ನಾಗಿ ತಕ್ಕತ್ತೀರಾ ನಮ್ಗೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ. ಹಾ, ಹಿಂದೆ ಬನ್ನಿ ಅಣ್ಣ. ಹಾಗಿದ್ರೆ
ಇರಿ, ಒಂದೇ ಒಂದು ಸೆಟ್ ತಕ್ಕೊಂಬಿಡ್ತೀನಿ.
ಮೇಡಮ್ ಹತ್ರ ಹೋಗ್ಬೇಕು.
ವಿಡಿಯೋ ಬೇಡವಾ ಇದು?
ಏ ಬರ್ರ ಮಕ್ಕಳಿಂದ ಹಿಂದೆ ಬಾ.
ನೀವೆಲ್ಲ ಹಿಂದೆ ಬನ್ನಿ.
ಹುಡುಗಿಗೆ ಮೇಲೆ ಹಚ್ಚಿ ಪರವಾಗಿಲ್ಲ, ನೀವು ತಡಿಬೇಕು ಹಿಂಗೆ.
ಆ ಹುಡುಗಿಗೆ ಹುಡುಗಿಗೆ. ರೆಡಿ, 1 2 3 ಸ್ಟಾರ್ಟ್.
ಮಗ್ಗ ಹತ್ರ ಮುಚ್ಚಬೇಡಿ.
ಚೂರು
ಕಲ್ಬಿಟ್ಟಿಯ ಬಟ್ಟೆ ಮೇಲೆ.
ನಿಮಿಷ ವೈಟ್ ಕ್ಯಾಪ್.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ. ನೀವು
ಇರಿ ಇರಿ
ನೀವು ಮೊರ ಹಿಂದಕ್ಕೆ ಎತ್ಕೊಬಿಡಿ,
ಇರಿ ಮೇಡಮ್. ಹಾ, ಹಾಕಿ. ಹಾ ಹಾ, ಬಿಟ್ಬಿಡಿ ಮೇಡಮ್. ಇನ್ ಕೈ ಹಾಕ್ಬೇಡಿ, ಇನ್ ಮಧ್ಯದಲ್ಲಿ ಕೈ ಹಾಕ್ಬೇಡಿ ಯಾರು. ಹಾ, ಮಾಡಿ. ಆ ಹುಡುಗಿ ತಲೆ ಮೇಲೆ ಸುರೀರಿ.
ಎತ್ಕೊಬಿಡಿ. ಮೂರ್ ಸಲ ಎತ್ತಬೇಕು ಅದ್ರಲ್ಲೇ.
ಹಾ
ಮೂರ್ ಸಲ ಹಾಕ್ಬೇಕಂತೆ ಅದ್ರಲ್ಲಿ.
ಬಿಡಿ ಬಿಡಿ, ಆಗೋಯ್ತು.
ಹಾ, ಆಗೋಯ್ತು ಆಗೋಯ್ತು ಆಗೋಯ್ತು.
ಏನ್ ಕಲ್ತಿದೀರಾ ನೀವೆಲ್ಲ ಬಂದು?
ಮರ ಹಂಗೆ ಇರಬೇಕು, ಮರದ ಮೇಲೆ ಬೀಳಲಿ, ಸುಮ್ಮನೆ ಅಕ್ಕಿ ವೇಸ್ಟ್ ಮಾಡ್ತಾ ಇದೀರ.
ಮೇಡಮ್ ಮೇಡಮ್ ಈ ಕಡೆ ಬರೋರು ಈ ಸೀರೆಗೆ ಇಲ್ಲಿ ಇದಾಕಬೇಕು, ಸಿಗಿಸ್ಕೋಬೇಕು,
ಆಗಲ್ಲ ಬಿಡಿ, ಕಷ್ಟ ಆಯ್ತು ಕಷ್ಟ ಆಯ್ತು.
ಸಿಗಿಸ್ಕೋಬೇಕು. ಪಿನ್ ತೆಗೀರಿ, ಪಿನ್ ತೆಗೆದ್ಬಿಟ್ಟು ಬೇಕಾದ್ರೆ ಸೇರಿ ಸಿಗಿಸ್ಕೊಳ್ಳಿ.
ಹಿಂದೆ ಬರ್ರಿ.
ಸಖತ್ತಾಗಿತ್ತು ಊಟ, ಚೆನ್ನಾಗಾಯಿತು. ಆ್ಯಕ್ಚುಲಿ ಹಲ್ದಿ ತುಂಬ ಚೆನ್ನಾಗಾಯಿತು. ಇವಾಗ ಹೊಟ್ಟೆ ತುಂಬ ಊಟ ಮಾಡಿದ್ದೀವಿ. ನೆಕ್ಸ್ಟು ಮೆಹಂದಿ ಇದೆ, ಸೊ ಮೆಹಂದಿಗೆ ಪ್ರಿಪೇರ್ ಆಗಬೇಕು. Keep watching. Hi, hello, welcome back. ಈಗ ಮೆಹಂದಿ ಕಾರ್ಯಕ್ರಮ ನಡೀತಾ ಇದೆ. ಆ್ಯಂಡ್ ಮೆಹಂದಿಗೆ this is my outfit and friends, relatives ಎಲ್ಲ ಬಂದಿದ್ದಾರೆ. ಆ್ಯಂಡ್ ಈಗ ಮೆಹಂದಿ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಹೇಗೆ ನಡೆಯುತ್ತೆ ಅಂತೆಲ್ಲ ನೋಡಿಸ್ತಾರೆ. Keep watching.
ನನ್ನ ಫೋಟೋ ಎಲ್ಲ ಬೇಡ ಅಂಬಿ.
ಒಂಚೂರು ಸೈಡ್ ಬಪ್ಪ ಹಂಗೆ ಸ್ವಲ್ಪ.
ಒಂದು ಗ್ಲಾಸ್ ಇತ್ತು. ಒಂದು ರೌಂಡ್ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ವ್ಯಾಕ್ಸಿನ್ ಮೆಹಂದಿ ಹಾಕ್ತಾ ಇದ್ದಾರೆ ಇವಾಗ. I think almost complete ಆಗ್ತಾ ಇದೆ. ಕಂಪ್ಲೀಟ್ ಆದಮೇಲೆ ಫುಲ್ ಹೇಗೆ ಬಂದಿದೆ ಮೆಹಂದಿ ಅಂತ ತೋರಿಸ್ತೀನಿ. Keep watching. Finally Haldi, mehndi and ಸಂಗೀತ ಕೂಡ ಮುಗೀತು. ಫುಲ್ ಟಯರ್ಡ್ ಆಗಿದೆ, ಇನ್ನೂ ಊಟ ಮಾಡಿಲ್ಲ. ನೋಡಿ ನೋಡಿ ಹೆಂಗೆ ತೋರಿಸ್ತೀನಿ ಮೆಹಂದಿ. ಆ್ಯಂಡ್ ನಂದು mehndi. And that's all for today.
Okay friends. Bye. Okay friends, bye. See you later.
Shubham.